ಫೆಬ್ರವರಿ ತಿಂಗಳಲ್ಲೇ ಬಜೆಟ್, ಈ ವರ್ಷದ 24-25ರ ಬಜೆಟ್ಟು ಪೂರ್ಣ ಬಜೆಟ್ ಪಾಸಾಗಿತ್ತು. ಹಾಗಾಗಿ ಡಿಮ್ಯಾಂಡ್ಸ್ ಮೇಲೆ ಚರ್ಚೆ ನಡೆಯಲ್ಲ, ಸಬ್ಜೆಕ್ಟ್ ವೈಸ್ ಚರ್ಚೆ ಆಗಲ್ಲ, ಇಲಾಖೆ ವೈಸ್. ಈ ಸಾರಿ ಬೇರೆ ವಿಚಾರಗಳ ಬಗ್ಗೆ ಚರ್ಚೆ ಆಗಬೇಕು, ರಾಜ್ಯದ ಬೇರೆ ಬೇರೆ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು. ಭಾರತೀಯ ಜನತಾ ಪಕ್ಷದವರು ಮತ್ತು JDSನವರು ಜಂಟಿಯಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರ್ತಕ್ಕಂಥ ಅಕ್ರಮದ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಅಡ್ಜರ್ನ್ಮೆಂಟ್ ಮೋಷನ್ ಮೂಲಕ. ಅದನ್ನು 60 ಅಡಿನಲ್ಲಿ ಪ್ರಸ್ತಾಪ ಮಾಡಿರೋದನ್ನು ನಿಯಮ 69ಕ್ಕೆ ಕನ್ವರ್ಟ್ ಮಾಡಿ ಸ್ಪೀಕರ್ ಅವರು ಚರ್ಚೆಗೆ ಅವಕಾಶ ಮಾಡಿಕೊಟ್ರು. ನಾವೇನು ಚರ್ಚೆಗೆ ವಿರೋಧ ಮಾಡಲಿಲ್ಲ, ಚರ್ಚೆ ಮಾಡ್ರಿ ಅಂತ ಹೇಳಿದ್ರು. ಸೋಮವಾರ, ಮಂಗಳವಾರ, ಗುರುವಾರದ ಮಧ್ಯಾಹ್ನದವರೆಗೂ ಚರ್ಚೆ ಮಾಡಿದ್ರು, ದೀರ್ಘವಾಗಿ, ಸುದೀರ್ಘವಾಗಿ. ಲೀಡರ್ ಆಫ್ the opposition ಸುಮಾರು 3 ಗಂಟೆಗೂ ಹೆಚ್ಚು ಕಾಲ ಚರ್ಚೆ ಮಾಡಿದ್ರು. ಒಟ್ಟು 69ರ ಅಡಿನಲ್ಲಿ, ನಿಯಮ 69ರ ಅಡಿನಲ್ಲಿ 7 ಗಂಟೆಗೂ ಹೆಚ್ಚು ಕಾಲ ಚರ್ಚೆ ಮಾಡಿದ್ರು. ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ವಿಚಾರವನ್ನು, ತುರ್ತು ವಿಚಾರವನ್ನು, ಈಗ ರೀಸೆಂಟ್ ಅಕರಿಂಗ್ ಆಗಿರ್ತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ವಿರೋಧ ಪಕ್ಷದವರಿಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಇದೆ, ರೈಸ್ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ಅಷ್ಟೇ ಹಕ್ಕು ಸರ್ಕಾರಕ್ಕೂ ಕೂಡ ಸರ್ಕಾರದ ನಿಲುವನ್ನು ಹೇಳ್ತಕ್ಕಂಥ ಹಕ್ಕಿದೆ. ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಹಕ್ಕಿದೆ. ಯಾವುದೇ ವಿಚಾರ ಪ್ರಸ್ತಾಪ ಮಾಡಿದಾಗ ಸರ್ಕಾರ ಉತ್ತರ ಕೊಡ್ತಕ್ಕಂಥ ಹಕ್ಕಿದೆ. ನಾನು ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ಇಲಾಖೆಯ ಸಚಿವ, ಈಗ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟ ಮೇಲೆ ನಾನು ಆ ಇಲಾಖೆಯ ಮಂತ್ರಿಯಾಗಿದ್ದೀನಿ, ನನ್ನ ಕೈ ಕೆಳಗಡೆ ಬರ್ತದೆ ಪೋರ್ಟ್ಫೋಲಿಯೋ. ಅವರು ರಾಜೀನಾಮೆ ಕೊಟ್ಟ ಮೇಲೆ ನಾನೇ ಅದನ್ನು ಇಟ್ಕೊಂಡಿದ್ದೀನಿ. ಹಾಗಾಗಿ ನಾನು ಅವರು ಎತ್ತಿದಂಥ ಪ್ರಶ್ನೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾಗಿರ್ತಕ್ಕಂಥ ಅಕ್ರಮ, ನಾವು ಅಕ್ರಮ ಆಗಿಲ್ಲ ಅಂತ ಹೇಳ್ತಾ ಇಲ್ಲ ಸರ್ಕಾರ. ನಾವು ಕೂಡ ಅಕ್ರಮ ಆಗಿದೆ ಅಂತಲೇ ಹೇಳೋದು. ಅಕ್ರಮ ಯಾರು ಮಾಡಿದ್ದಾರೆ, ಯಾರು ಜವಾಬ್ದಾರಿ ಇದ್ದಾರೆ, ಅವ್ರ ಮೇಲೆ ಕ್ರಮ ತಗೋಬೇಕು. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣನ Union Bank of India Vasant Nagar ಬ್ರಾಂಚ್ನಲ್ಲಿ ಇಡ್ತಿದ್ರು. Union Bank of India Vasant Nagar ಅದರಲ್ಲಿ ಇಡ್ತಿದ್ರು. ಸಾಮಾನ್ಯವಾಗಿ ಹಣಕಾಸಿನ ವ್ಯವಹಾರನೆಲ್ಲ ನಿಭಾಯಿಸೋರು, ಅದನ್ನು ಜವಾಬ್ದಾರಿ ಮಾಡೋರು. ಯಾಕಂದರೆ ಯಾರು ಡ್ರಾಯಿಂಗ್ ಆ್ಯಂಡ್ ಡಿಸ್ಪರ್ಸಿಂಗ್ ಆಫೀಸರ್ ಇರ್ತಾನೆ ಅವ್ರ ಜವಾಬ್ದಾರಿ. ಡ್ರಾಯಿಂಗ್ ಆ್ಯಂಡ್ ಡಿಸ್ಪರ್ಸಿಂಗ್ ಅಧಿಕಾರಿ ಇರ್ತಾನೆ ಅವನ ಜವಾಬ್ದಾರಿ. ಸಾಮಾನ್ಯವಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ MD ಇದನ್ನಲ್ಲ, ವ್ಯವಸ್ಥಾಪಕ ನಿರ್ದೇಶಕ, ಅವನ ಜವಾಬ್ದಾರಿ. ಯಾಕಂದರೆ ಹೆಚ್ಚು ಜವಾಬ್ದಾರಿ ಇರ್ತಕ್ಕಂಥದ್ದು ಅವನ ಮೇಲೆ, ಹಣಕಾಸಿನ ವ್ಯವಹಾರ ಇರ್ಬೋದು. Because is the executive head of any corporation or the board. Minister policy making ಅಷ್ಟೇ. Of course minister is answerable to the legislature and to the people of Karnataka. But MD will be the executive head. ಅಲ್ಲಿ ಪ್ರೆಸಿಡೆಂಟ್ ಆದವನು ಕೂಡ ಎಕ್ಸಿಕ್ಯೂಟಿವ್ ಹೆಡ್ ಅಲ್ಲ. ಪ್ರೆಸಿಡೆಂಟ್ ಆದವನು ಪ್ರಿಸೈಡ್ ಮಾಡ್ತಾನೆ ಅಷ್ಟೇ ಮೀಟಿಂಗ್ಗಳಲ್ಲಿ. ನಾವು ದದ್ದಲ ಬಸವನಗೌಡ ದದ್ದಲ್ ಅವ್ರನ್ನ ಅಧ್ಯಕ್ಷರು ಮಾಡಿದ್ದೀವಿ ಅಲ್ಲಿ. ನಾಗೇಂದ್ರ ಅವರು ಕನ್ಸರ್ನ್ ಮಿನಿಸ್ಟರ್ ಆಗಿದ್ದರು, ಬಳ್ಳಾರಿ ರೂರಲ್ ಶಾಸಕ ನಾಗೇಂದ್ರ ಅವರು ಅದರ ಮಂತ್ರಿಯಾಗಿದ್ದರು. ಆ ಕಾಲದಲ್ಲಿ ಅಕ್ರಮ ನಡೆದಿದೆ ಅಂತ ಒಂದು ವಸಂತನಗರ ಬ್ರಾಂಚ್ನಿಂದ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅಲ್ಲಿ ಶೋಭನಾ ಅಂತೇಳಿ ಮ್ಯಾನೇಜರು, ಶ್ರೀಮತಿ ಶೋಭನಾ ಅಂತೇಳಿ ಮ್ಯಾನೇಜರು. ಅಲ್ಲಿಂದ MG ರೋಡ್ನಲ್ಲಿರ್ತಕ್ಕಂಥ ಬ್ಯಾಂಕು, ಅದೇ bank Union Bank of India, Union Bank of India ಬರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಅಧೀನದಲ್ಲಿ, ನಮ್ಮ ಅಧೀನದಲ್ಲಿ ಬರಲ್ಲ. It's a nationalised bank. ಆ ನ್ಯಾಷನಲೈಸ್ಡ್ ಬ್ಯಾಂಕ್ನಲ್ಲಿ ಇಲ್ಲಿದ್ದಂಥ ಹಣವನ್ನು ಅಲ್ಲಿಗೆ ವರ್ಗಾವಣೆ ಮಾಡಿದ್ದಾರೆ. ವಸಂತ ನಗರದಲ್ಲಿದ್ದಂಥ ಹಣನ MG ರೋಡ್ನಲ್ಲಿರ್ತಕ್ಕಂಥ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅಲ್ಲಿಗೆ ವರ್ಗಾವಣೆ ಮಾಡಿದ್ದಾರೆ. ಬೇರೆ ಬೇರೆ ಕಡೆಯಿಂದ 187 ಕೋಟಿ 33 ಲಕ್ಷ ಎಲ್ಲ ಬ್ಯಾಂಕಿನಲ್ಲಿ, ವಸಂತನಗರ ಬ್ಯಾಂಕ್ನಲ್ಲಿದ್ದದ್ದು, ಮತ್ತು ಓಡಿ ತಗೊಂಡಿದ್ದದು, ಖಜಾನೆಯಲ್ಲಿದ್ದಂಥ 43 ಕೋಟಿ 33 ಲಕ್ಷ ಇದ್ದದ್ದು, ಅದನ್ನು ಎಲ್ಲ ಸೇರಿ 187 ಕೋಟಿ 33 ಲಕ್ಷ, 137 ಕೋಟಿ ಎಲ್ಲ 187 ಕೋಟಿ 33 ಲಕ್ಷ ಒಟ್ಟು. MG ರೋಡ್ನಲ್ಲಿರ್ತಕ್ಕಂಥ ಬ್ರಾಂಚಿನ 3 ಜನ ಅಧಿಕಾರಿಗಳು ಪ್ರಮುಖವಾಗಿದ್ದಾರೆ. ಒಂದು chief manager Suchismita Raul, she is the Deepa D ಅವರು ಡೆಪ್ಟಿ ಮ್ಯಾನೇಜರ್. ಆಮೇಲೆ ಕೃಷ್ಣಮೂರ್ತಿ ಅನ್ನೋರು ಕ್ರೆಡಿಟ್ ಆಫೀಸರ್.
ಅಶೋಕ ಅವರು ಇವರು ಪ್ರಸ್ತಾಪನೆ ಮಾಡಿಲ್ಲ. ಈಗ ಒಂದು ಬ್ರಾಂಚ್ನಿಂದ ಇನ್ನೊಂದು ಬ್ರಾಂಚ್ಗೆ ಹಣ ವರ್ಗಾವಣೆ ಆದರೆ ಯಾಕೆ ವರ್ಗಾವಣೆ ಆಯಿತು ಏನು ಅಂತೆಲ್ಲ ಕೇಳಬೇಕಲ್ವ? ಯಾಕೆ ನೀವು ಇದೆಲ್ಲ ಮಾಡ್ತಾ ಇದ್ದೀರಿ ಅನ್ನೋದು ಕೇಳಬೇಕಲ್ಲ. ನಂಬರ್ 1. ನಂಬರ್ 2, 187 ಕೋಟಿ 33 ಲಕ್ಷದಲ್ಲಿ 89 ಕೋಟಿ 63 ಲಕ್ಷ ಸುಮಾರು 18 ಅಕೌಂಟ್ಗಳಿಗೆ ಆಂಧ್ರ ತೆಲಂಗಾಣಕ್ಕೆ ಹೋಗುತ್ತೆ, ಹೈದರಾಬಾದ್ಗೆ ಹೋಗುತ್ತೆ. ಇವರು ಗೊತ್ತಿಲ್ಲದೆ ಸುಮ್ಮನೆ ಬೇರೆ ರಾಜ್ಯಕ್ಕೆ ಹೋದರೂ ಸುಮ್ಮನೆ ಇದ್ಬಿಡೋದ ಇವರು? ಇವ್ರದ್ದೇನು ಜವಾಬ್ದಾರಿ ಇಲ್ವಾ? ಹಾಂ, ವೆರಿಫೈ ಮಾಡಬೇಕಲ್ಲ. 187 ಕೋಟಿ 33 ಲಕ್ಷ ಅಲ್ಲಿ ಜಮಾ ಆಗುತ್ತೆ. ಅದರೊಳಗಡೆ 89 ಕೋಟಿ 63 ಲಕ್ಷ ಬೇರೆ ಬೇರೆ ಅಕೌಂಟ್ಸ್ಗೆ 18 ಅಕೌಂಟ್ಗಳಿಗೆ ಹೋಗುತ್ತೆ. ಅಲ್ಲಿಂದ 199 ಉಂಟು ಬೇರೆ ಅಡಿಷನಲ್ ಅಕೌಂಟ್ಗಳಿಗೆ ಹೋಗುತ್ತೆ. ಒಟ್ಟು 217 ಅಕೌಂಟ್ಗಳಿಗೆ ಹೋಗುತ್ತೆ. ಅಲ್ಲಿ Ratnakara bank limited, first finance bank, ಅದು cooperative bank. I am on record. Nagendra ಬಂದು ಈ ಥರ ಹೇಳಿದ್ರು, ನಾನು ಕೇಳಿದೆ ಪರಿಪರಿಯಾಗಿ, ಏನು ಹೇಳ್ಬಿಡಪ್ಪ ಸತ್ಯ ಹೇಳ್ಬಿಡು ಅಂತ ಕೇಳಿದೆ. ಅವರು ನಾನು ಇನ್ವಾಲ್ವ್ ಆಗಿಲ್ಲ ಅಂತ ಹೇಳಿದ್ರು ಅಂತ ಹೇಳ್ದೆ.
ಸರ್, ನೀವು on the floor of the house ನೀವು ಇದನ್ನೆಲ್ಲ ಕ್ಲಾರಿಫೈ ಮಾಡಿದ ಮೇಲೂ ಕೂಡ ಪ್ರತಿಭಟನೆ ಕಂಟಿನ್ಯೂ ಮಾಡಿದ್ರು ಬಿಜೆಪಿಯವರು. ಸರ್, ನೀವು ಇದನ್ನೆಲ್ಲ ಕ್ಲಾರಿಫೈ ಮಾಡಿದ ಮೇಲೂ ಕೂಡ ಬಿಜೆಪಿಯವರು ಪ್ರತಿಭಟನೆ ಮಾಡ್ತಿದ್ರು. ಸೋಮವಾರ ಮತ್ತೆ ಇದೇ ಪ್ರತಿಭಟನೆ ಮುಂದುವರಿಸಿ ನಿಮ್ಮ ರೆಸಿಗ್ನೇಷನ್ ಅನ್ನ ಮತ್ತೆ ಕೇಳ್ತೀವಿ ಅಂತಿದ್ದಾರೆ ಬಿಜೆಪಿ ಅವರು.
ಯಾರು ಮಾಡಲಿ ಪಾಪ, ವಿರೋಧ ಪಕ್ಷದವ್ರು ಏನು ಮಾಡ್ತಾರೆ ಅನ್ನೋದು I am not bothered ಅಲ್ವಾ? ಅವ್ರು ಏನು ಮಾಡ್ತಾರೆ ವಿರೋಧ ಪಕ್ಷದವ್ರು, ನಾಳೆ ಸೋಮವಾರ ಏನು ಮಾಡ್ತಾರೆ, ಮಂಗಳವಾರ ಏನು ಮಾಡ್ತಾರೆ, ಬುಧವಾರ ಏನು ಮಾಡ್ತಾರೆ. ನಾವು ಈ ರಾಜ್ಯದ ಜನರ ಸಮಸ್ಯೆಗಳನ್ನು ಚರ್ಚೆ ಮಾಡಲಿಕ್ಕಿರೋದು. ದಲಿತರ ಪರವಾಗಿದ್ದೀವಿ ನಮ್ಮ ಸರ್ಕಾರ, ಹಿಂದುಳಿದವ್ರ ಪರವಾಗಿದ್ದೀವಿ, ಬಡವರ ಪರವಾಗಿದ್ದೀವಿ, ಮಹಿಳೆಯರ ಪರವಾಗಿದ್ದೀವಿ, ಅಲ್ಪಸಂಖ್ಯಾತರ ಪರವಾಗಿದ್ದೀವಿ. ನಮ್ಮ ಸರ್ಕಾರ ಈ ವರ್ಗದ ಪರವಾಗಿ ನಾವೆಲ್ಲ ಮಾಡಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳೆಲ್ಲ ಈ ವರ್ಗದ ಜನರಿಗೋಸ್ಕರ. SC ST act ಮಾಡಿರ್ತಕ್ಕಂಥದ್ದು ಈ ಜನರ ವರ್ಗಕ್ಕೋಸ್ಕರನೇ. ಅವರು BJPಯವರು ಯಾವತ್ತು ಎಲ್ಲಿ ಮಾಡಿದರು? SC ST ಕಾನೂನು ಮಾಡಿದಾರ? ಎಲ್ಲರೂ ಕೇಂದ್ರದಲ್ಲಿ ಮಾಡಿದಾರ ಅಥವಾ BJP ಅಧಿಕಾರದಲ್ಲಿ ಇರ್ತಕ್ಕಂಥ ರಾಜ್ಯಗಳಲ್ಲಿ ಮಾಡಿದಾರ?
ನಾವು ಅವ್ರ ಪರ ಇದ್ದೀವಿ. We are not against the interest of the scheduled caste. We are here to protect the interest of the scheduled caste, scheduled tribes, backward class, minority, scheduled caste and all poor people of
Community.
all communities. ನಮ್ಮ ಗ್ಯಾರಂಟಿ ಯೋಜನೆಗಳಿದಾವಲ್ಲ, ಜಾತಿ ಇಲ್ಲ, ಧರ್ಮ ಇಲ್ಲ, ಎಲ್ಲ ಜಾತಿಯವರು ಎಲ್ಲ ಧರ್ಮದವ್ರಿಗೂ ಇದ್ದಾವೆ. ಅವ್ರು ಮಾಡ್ದೇನೆ ಸುಮ್ಮನೆ ಆರೋಪಗಳು ಮಾಡಿದ್ರೆ.
ಸರಿ
ಆಮೇಲೆ ಕೊನೆಯಲ್ಲಿ ಒಂದು ಘೋಷಣೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಅದಕ್ಕಿಂತ ಮುಂಚೆ ಸರ್,
ಕೇಳಪ್ಪ, ಆಮೇಲೆ ಕೇಳುವೆ ತಾಳೆ.
ಈ ಕೇಂದ್ರ ಸರ್ಕಾರ, ಸೆಂಟ್ರಲ್ ಬಿಜೆಪಿ ಲೀಡರ್ಸ್ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅಸ್ಥಿರಗೊಳಿಸಬೇಕು, ಪತನಗೊಳಿಸಬೇಕು ಏನಾದ್ರು ಸಂಚು ಏನಾದ್ರು ಇದೆ ಈ ಹಗರಣದ ಇದ್ರ ಮೂಲಕ?
ನೋ, ಅವರೆಲ್ಲ ಈಗ ಇವನ್ನ ಯಾಕೆ ಅರೆಸ್ಟ್ ಮಾಡಿದ್ರು? ಅಗರ್ವಾಲ್ನ ಚೀಫ್ ಮಿನಿಸ್ಟರ್ ಆಗಿದ್ದವನು ಅವನಲ್ಲ.
ಕೇಜ್ರಿವಾಲ್,
ಅವನು ಸುರೇನ್ ಯಾಕೆ ಅರೆಸ್ಟ್ ಮಾಡಿದ್ರು?
Hemant Soren, Arvind Kejriwal,
Hemant Soren, Kejriwal
Arvind,
ಹೋಯ್ತು ಓಲಿ. ಬಿಜೆಪಿ ಚೀಫ್ ಮಿನಿಸ್ಟರ್ ಆಗಿರೋ ಯಾರನ್ನಾರು ಒಬ್ಬರನ್ನ ಅರೆಸ್ಟ್ ಮಾಡಿರೋದು ತೋರಿಸ್ಲಪ್ಪ.
not even minister also.
Hemant Soren.
ಯಾವನಾರು ಒಬ್ಬ ಮಿನಿಸ್ಟರ್, ಒಬ್ಬ MLA, ಒಬ್ಬ MP arrest ಮಾಡಿರೋದು ತೋರಿಸ್.
ಸರ್, ಅದೇ ನಿನ್ನೆ ಸಚಿವರು ಕೂಡ ಇದನ್ನೇ ಹೇಳಿದ್ರು. ಕಳೆದ 10 ವರ್ಷದಲ್ಲಿ 95% ವಿಪಕ್ಷ ನಾಯಕರುಗಳ ಮೇಲೆ ಕೇಸುಗಳು ದಾಖಲು ಮಾಡಿದ್ದಾರೆ ಇಡಿ ಅವರು. ಇದನ್ನು ಕ್ವಶನ್ ಮಾಡಿ ನಾವು ಲೀಗಲ್ ಫೈಟ್ ಮಾಡ್ತೀವಂತ. ಇದಕ್ಕೆ ಸಿದ್ದರಾಮಯ್ಯ ಅವರ ಒಪ್ಪಿಗೆ ಇದೆಯಾ?
ಯಾವುದು?
ನೀವು ಕೂಡ ಇದಕ್ಕೆ ಧ್ವನಿಗೂಡಿಸ್ತೀರಾ ಲೀಗಲ್ ಫೈಟ್ ಮಾಡೋದಕ್ಕೆ ಎಗನೆಸ್ಟ್ ಇಡಿ?
ನೋ, ನಾವು ಕಾನೂನಿಗೆ ವಿರುದ್ಧವಾಗಿ ಯಾರು ಮಾಡಿದ್ರೋ ಅವ್ರ ವಿರುದ್ಧ ಮಾಡ್ತೀವಿ ನಾವು. ಕಾನೂನು ರೀತಿ ಯಾರು ಮಾಡಲ್ಲ ಅವ್ರ ಮೇಲೆಲ್ಲ ಫೈಟ್ ಮಾಡ್ತೀವಿ.
ಸರ್, ಬಿಜೆಪಿಯವರು ನಾಗೇಂದ್ರ ಅವರು ಅವರ ಶಾಸಕರ ಸ್ಥಾನಕ್ಕೂ ರಾಜೀನಾಮೆ ಕೊಡಬೇಕು ಅಂತ ಕೂಡ ಕೇಳ್ತಾ ಇದ್ದಾರೆ.
ಯಾಕೆ ಅವ್ರು ಹೇಳ್ದಾಗೆಲ್ಲ ಕೇಳಕ್ಕೆ ಸಿದ್ದರಾಮಯ್ಯನೇ ರಾಜೀನಾಮೆ ಕೊಡಬೇಕು ಅಂತಾರೆ. ಸಿದ್ದರಾಮಯ್ಯನ ಪಾತ್ರ ಏನು ಇಲ್ಲದವರು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಏನು ಪಾತ್ರ ಇಲ್ಲದವರು ಸಿದ್ದರಾಮಯ್ಯ ಸದ್ಯ ಅದಕ್ಕೆ ಹೇಳಿದೆ ನನಗೆ.
ಸರ್, ಒಂಚೂರು ಇಂಗ್ಲೀಷಲ್ಲೂ ಬ್ರೀಫ್ ಮಾಡ್ಬಿಡಿ ಸರ್, ಇಂಗ್ಲೀಷಲ್ಲಿ ಒಂಚೂರು
ಘೋಷಣೆ ಘೋಷಣೆ
No, I don't want to brief in English.
ಘೋಷಣೆ ಮಾಡಿ
Sir, ಒಂಚೂರು ಮಾಡ್ಬಿಡಿ sir.
If you do not know Kannada, please.
ಅಲ್ಲ, ನಾವು ಬರ್ತಾ ಇತ್ತು, ಆದ್ರೂ ಒಂಚೂರು ಲೈವಲ್ಲಿ ಇದೆ, ಅದಕ್ಕೆ
ಯಾವ ಅವ್ರ ಹತ್ರ ಹಿಂದ್ಗಡೆ ಕೂತಿರೋರ ಹತ್ರ ಟ್ರಾನ್ಸ್ಲೇಟ್ ಮಾಡಿಸ್ಕೊಳ್ಳಿ.
ನಾವೆಲ್ಲ ಬರ್ತಾ ಇತ್ತು ಸರ್,
ಅವರೆಲ್ಲ ಬರ್ಕೊಂಡಿದ್ದಾರೆ.
ನಾವೆಲ್ಲ ಬರ್ತಾ ಇತ್ತು, ಒಂಚೂರು ಲೈವಲ್ಲಿ ಇದ್ದೀವಿ.
ಸರ್, ಅದು ಘೋಷಣೆ.
ಘೋಷಣೆ ಏನು ಅಂತ, ಈ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳಲ್ಲ ಚಂದ್ರಶೇಖರ್ ಪಿ, ಆತ್ಮಹತ್ಯೆ ಮಾಡ್ಕೊಂಡವನಲ್ಲ, ಅವರ ಹೆಂಡತಿ
ಪರಿವಾರಕ್ಕೆ
Kavita,
Kavita, ಅವ್ರ ಮಕ್ಕಳಿಗೇನು ಎಜುಕೇಶನ್ ತೊಂದರೆ ಆಯ್ತದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಮಕ್ಕಳಿಗೆ ಬಹಳ ಕಷ್ಟ ಆಗ್ತದೆ. ಅವಳು ಎಂಥದ್ದು ಆಪರೇಟರ್ ಆಗಿದ್ದಾಳೆ,
data operator, data entry.
Data operator ಆಗಿದ್ದಾಳೆ. ಅದಕ್ಕೋಸ್ಕರ ಸರ್ಕಾರ 25 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡ್ತೀವಿ.
ಈಗ ನಿಮ್ಮೆದುರಿಗೆ ಘೋಷಣೆ ಮಾಡೋಣ ಅಂತ ಮಾಡಲಿಲ್ಲ.
25 ಲಕ್ಷ ಮಕ್ಕಳಿಗೆ ಉಚಿತ ಎಜುಕೇಶನ್ ಏನಾದ್ರು
ಎಜುಕೇಶನ್ ಕೊಡ್ಸಕ್ಕೆ.
ಸರ್, ಈ ಹಗರಣ ಆದ್ಮೇಲೆ ಹೊಸ ಮೆಕ್ಯಾನಿಸಮ್ ಏನಾದ್ರು ಹಾಕಿದ್ದೀರಾ ಸರ್? ಈ ಥರದ್ದೇನೋ ಸರ್ಕಾರ ದುಡ್ಡು ಈ ಥರ ಎಲ್ಲ ಪೋಲ್ ಆಗಬಾರ್ದು ಅನ್ನೋದಕ್ಕೆ ಏನಾದ್ರು ಒಂದು ಮೆಜರ್ ತಗೊಂಡಿದ್ದೀರಾ?
ನಾನು ಅದಕ್ಕೆ ಈಗ ಎಲ್ಲ ನಿಗಮಗಳಿಗೆಲ್ಲ ದುಡ್ಡು ಕೊಟ್ಟಿದ್ದೀವಲ್ಲ, ವಾಪಸ್ ತಗೊಳ್ಳಿ, ಅವೆಲ್ಲ ಮಾನಿಟರ್ ಮಾಡಿ ಅಂತ ಹೇಳಿದ್ದೀನಿ.
ಎಲ್ಲ ಟ್ರೆಜರಿಗೆ
ಫೈನಾನ್ಸ್ ಡಿಪಾರ್ಟ್ಮೆಂಟ್
ತೊಗೊಂಡ್ಬಿಟ್ಟಿದ್ದಾರೆ, ಟ್ರೆಜರಿಗೆ ವಾಪಸ್ ತೊಗೊಂಡಿದ್ದಾರೆ.
ಎಲ್ಲ ಟ್ರೆಜರಿಗೆ ವಾಪಸ್ ತಗೊಳ್ಳಿ, ಮಾನಿಟರ್ ಮಾಡಿ.
ಸರ್, ಅದು 90 ಚಿಲ್ಲರೆ ಕೋಟಿ ವಾಪಸ್ ತಗೊಂಡ್ರು ಸರ್ ಯೂನಿಯನ್ ಬ್ಯಾಂಕ್ ಅಲ್ಲಿ ಮಿಕ್ಕಿದ್ದಿತ್ತಲ್ಲ.
ಯಾವುದು ಇಲ್ಲ, ಅವ್ರ ಹತ್ರನೇ ಇದೆ. 102 ಕೋಟಿ ಇದೆ ಇನ್ನು.
ಅದನ್ನು ವಿಡ್ರಾ ಮಾಡ್ತೀವಿ ಸರ್. ಟ್ರೆಜರಿಗೆ ಅದನ್ನು ವಿಡ್ರಾ ಮಾಡ್ತೀವಿ ಸರ್. ಟ್ರೆಜರಿಗೆ ಅದನ್ನು ತಗೊಂತೀರಿ ಸರ್ ವಾಪಸ್.
ಟ್ರೆಜರಿಗೆಲ್ಲ ತಗೋತೀವಿ ವಾಪಸ್ಸು, ಅವ್ರು ಕೇಳ್ದಾಗ ಕೊಡ್ತೀವಿ. ಅವರು ಎಲ್ಲ ಆಕ್ಷನ್ ಪ್ಲಾನ್ ಮಾಡಿ ಮಾಡಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಕೊಡ್ತೀವಿ. ಡ್ರಾಯಿಂಗ್ ಆಫೀಸರ್ಗೆ ಕೊಡ್ತೀವಿ. ಏನು ಹೇಳಪ್ಪ? They are all senior ministers, ಯಾಕೆ ನಾನೇ ಕೊಡಲಿ? ಕ್ಯಾಬಿನೆಟ್ನಲ್ಲಿ ಏನು ಹೇಳ್ತೀನಿ ಅಂತಂದರೆ, ಅಸೆಂಬ್ಲಿನಲ್ಲಿ ಸಮರ್ಪಕವಾಗಿ ಉತ್ತರ ಕೊಡಬೇಕು, ನೀವೆಲ್ಲ ಕೂತಿರಬೇಕು, ಏನು ಪ್ರಶ್ನೆ ಕೇಳ್ತಾರೆ ಅದಕ್ಕೆಲ್ಲ ಉತ್ತರ ಕೊಡಬೇಕು, ಯಾವುದೇ ರೀತಿ ಪ್ರಶ್ನೆ ಕೇಳಿದ್ರು ಕೂಡ ಉತ್ತರ ಕೊಡಬೇಕು ಅಂತ ಹೇಳಿ.
Sir, job reservation ಸುಮ್ಮನೆ ಇದಾಯ್ತಲ್ಲ
Job reservation bill.
Job reservation Kannada ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡ್ತೀನಿ ಅಂತಿದ್ದಾರಲ್ಲ.
Job reservation ಬಗ್ಗೆ ಕೇಳ್ತಾ ಇದ್ದೀರಾ? ಅದು ಕೊನೆಯಲ್ಲಿ ಬಂದಿತ್ತು, ಅದಕ್ಕೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಅದಕ್ಕೋಸ್ಕರ ಇನ್ನೊಂದು ಸಾರಿ ಚರ್ಚೆ ಮಾಡೋಣ ಅಂತ ಹೇಳಿದ್ದೀನಿ.
ಕ್ಯಾಬಿನೆಟಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿ.
ಇಲ್ಲ.
See, it was the last subject. It was the last subject. So there was a controversy in that subject. There are two opinions. That is why I told the concerned minister and the public that it will be again discussed and take a decision in the cabinet.
sir. One very important development has happened sir. PhonePe ಅಂತ ಒಂದು ಸಂಸ್ಥೆ ಸರ್, ಈ ಡಿಜಿಟಲ್ ಕರೆನ್ಸಿ ಮಾಡ್ತಾರೆ, ಅದು ಬೆಂಗಳೂರು. ಈಗ ಈ ಕಾಂಟ್ರವರ್ಸಿ ಆಗಿದ್ರಿಂದ ಅವನೇನೋ ಟ್ವೀಟ್ ಮಾಡ್ಬಿಟ್ಟಿದ್ದಾನೆ. ಈಗ ಇಡೀ ಜನರೆಲ್ಲ ಅವನ ಮೇಲೆ ಕ್ಯಾಂಪೇನ್ ಸ್ಟಾರ್ಟ್ ಮಾಡಿದ್ದಾರೆ, ಫೋನ್ ಪೇ ಡಿಲೀಟ್ ಮಾಡಿ ಅಂತ. ಇದು ಒಂದು ವೆರಿ ಬ್ಯಾಡ್ ಪ್ರೆಸಿಡೆಂಟ್ ಒಂದು ಸೆಟ್ ಆಗಿದೆ ಸರ್ because of.
ಅದು ನೋಡು, 25 ಲಕ್ಷ ನಾನು ಇಲ್ಲಿ ಅನೌನ್ಸ್ ಮಾಡೋದನ್ನೆಲ್ಲ ಮಾಡಬಾರ್ದಾಗಿತ್ತು ಅಸೆಂಬ್ಲಿ ನಡೆಯುವಾಗ. ಸಾರಿ, ಕರೆಕ್ಟ್ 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 ಕರೆಕ್ಟ್, ನಾನು ಮರ್ತ್ಬಿಟ್ಟೆ. ಯಾರು ಅವರು ಹೇಳಿದವರು? Thank you very much, thank you very much. ನೀವು ಬರೆಯಕ್ಕೆ ಹೋಗ್ಬಿಡಿ, ನಾನು ಅಸೆಂಬ್ಲಿನ ಅನೌನ್ಸ್ ಮಾಡ್ತೀನಿ. ಏ ಇಲ್ಲ ಬೇಡ, ಏ ಡಿಲೀಟ್ ಮಾಡಿಬಿಡ್ರಿ. ಏ ಯಾಕಂದ್ರೆ ನಾಳೆ ಪ್ರಶ್ನೆ ಕೇಳ್ತಾರೆ, ನೀವು ಅಸೆಂಬ್ಲಿ ನಡೆಯುವಾಗ ಯಾಕೆ ಹೊರಗಡೆ ಅನೌನ್ಸ್ ಮಾಡಿದ್ರಿ ಅಂತ. ಅದಕ್ಕೆ I request all of you, please delete that word.
ಬಿಜೆಪಿನವರು ಆ ರೀತಿ ಭಾರಿ ಮಾಡಿದ್ದಾರೆ ಅಂತಾರೆ. ಬಿಜೆಪಿನವರು ಆ ರೀತಿ ಭಾರಿ ಮಾಡಿದ್ದಾರೆ ಅಂತಾರೆ.
ನಾನು ಅವ್ರ ಥರನೇ ಮಾಡಕ್ಕೆ ಹೋಗಲ್ಲ. I am Siddaramaiah only.
Sir, Sahitya Parishat logo ಬಿಡುಗಡೆ ಇಲ್ಲೇ ಮಾಡ್ಬಿಡು. ಸಾಹಿತ್ಯ ಪರಿಷತ್ ಲೋಗೋ ಇಲ್ಲೇ ಬಿಡುಗಡೆ ಮಾಡ್ಬೇಡ, ನೀನು ಪ್ರೆಸ್ ಇದಲ್ಲ. ಇಲ್ಲ ಇಲ್ಲ, ಅದಕ್ಕೆ ಇಲ್ಲೇ ಬಿಡು.
ಕಾವೇರಿ ಸರ್.
ಇಲ್ಲ, ಜೋಶಿ ಅವ್ರು ಕರಿಯಪ್ಪ, ಒಂದು ನಿಮಿಷ, ಒಂದು ಲೋಗೋ ಬಿಡುಗಡೆ ಮಾಡಿ, ಲೋಗೋ ಬಿಡುಗಡೆ ಮಾಡ್ತೀವಿ ಸಾಹಿತ್ಯ ಪರಿಷತ್.
Thank you. ಏ ತಾಳಿ ಒಂದೊಂದು ಸಾಹಿತ್ಯ ಪರಿಷತ್ತು ಬರ
ಬನ್ನಿ. ಆಲ್ MLAs ಎಲ್ಲ ಬಂದ್ಬಿಟ್ಟು ಅವ್ರನ್ನೂ ಕರ್ಬಿಡಪ್ಪ.
ಸರ್ ನಮಸ್ತೆ ಸರ್.
ಏ ಬನ್ನಿ ಸರ್.
ಸಾಹಿತ್ಯ ಸಮ್ಮೇಳನದ ಬಗ್ಗೆ, ಮಂಡ್ಯದಲ್ಲಿ ನಡೀತಕ್ಕಂಥ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಒಂದು ಲೋಗೋ ಬಿಡುಗಡೆ ಮಾಡ್ತೀವಿ.
ಹಾಂ, 20 21 22 ಡಿಸೆಂಬರ್.
ಡಿಸೆಂಬರ್ ಅಲ್ಲ,
ಇವತ್ತು
ನವೆಂಬರ್.
118 ಆಗಿದೆ. ನಾಳೆ 120 ಆಗುತ್ತೆ ಬೆಳಿಗ್ಗೆ. ನೀರು KRS
118
120 ಬೆಳಿಗ್ಗೆ ಹೊತ್ತಿಗೆ ಆಗುತ್ತೆ. 50,000 ಕ್ಯೂಸೆಕ್ಸ್ ಬರ್ತಾ ಇದೆ. ನಾಳೆಯಿಂದನೇ ಒಂದು ಸ್ವಲ್ಪ ಹೊರಗಡೆ ಬಿಡಬೇಕಾಗುತ್ತೆ. ನಾಳೆಯಿಂದನೇ ಇದಾಗುತ್ತೆ. ನೆಕ್ಸ್ಟ್ 27ಕ್ಕಂತೂ ಪೂಜೆ ಮಾಡಬೇಕು.
120ರ ಮೇಲಾದರೂ ಸಾಕು.
ಸ್ವಲ್ಪ ಇನ್ನು ಒಂಚೂರು ಚೇರ್ ಹಿಂದೆ ಕೇಳಿ, ಚೇರ್ ಹಿಂದೆ ಕೇಳಿ, ಚೇರ್ ಇದೆ.
ಸೇರಿ ಸೇರಿ ಹೇಳ್ಕಳೆಯ.
ಹಾಂ ಸರ್, ಇಲ್ಲ ಇಲ್ಲ, ಕೆಳಗಡೆ ಇಟ್ಕೊ, ಸ್ವಲ್ಪ ಕೆಳಗಡೆ ಇಟ್ಟು. ಹಾಂ ಹಾಂ,
Okay, thank you. Okay Joshi, ಚೆನ್ನಾಗಾಗಲಿ.
Yes sir.
ಸಾಹಿತ್ಯ ಸಮ್ಮೇಳನ.
ಖಂಡಿತವಾಗಿಯೂ ಸರ್.